ಶಾಸಕರ ಅನುದಾನದಲ್ಲಿ ಎಷ್ಟು ಮಂದಿಗೆ?
ಹತ್ತೊಂಬತ್ತು.
ಮತ್ತು ಜನರಿಗೆ ಅಂಗವಿಕಲರ ಯೋಜನೆ ಅಡಿಯಲ್ಲಿ ವಾಹನ
ಇಪ್ಪತ್ತು ಗಾಡಿಯಲ್ಲಿ ಹತ್ತೊಂಬತ್ತು ಗಾಡಿಗಳು.
ವಾಹನಗಳನ್ನು ಅಂಗವಿಕಲರಿಗೆ ವಿತರಣೆ ಮಾಡಿರ್ತದೆ. ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಅಂಗವಿಕಲರ ಪಟ್ಟಿಯನ್ನು ಪಡೆದುಕೊಂಡು ಆ ಪಟ್ಟಿಗೆ ಅನುಗುಣವಾಗಿ ಪ್ರತಿ ವರ್ಷ ಅನುದಾನವನ್ನು ನಿಗದಿಪಡಿಸಿ, ಆ ಅನುದಾನದ ಅಡಿಯಲ್ಲಿ ಇವತ್ತು ಪ್ರತಿಯೊಂದು ಕ್ಷೇತ್ರದಲ್ಲಿ ಇಪ್ಪತ್ತು ಇಪ್ಪತ್ತೈದು ಜನ ಅಂಗವಿಕಲರಿಗೆ ರಾಜ್ಯಾದ್ಯಂತ ಈ ಒಂದು ವಾಹನಗಳನ್ನು ವಿತರಣೆ ಮಾಡಿ ಆ ಜನತೆಗೆ ಸ್ಥೈರ್ಯವನ್ನು, ಜೀವನದಲ್ಲಿ ಒಂದು ಬದುಕಿಗೆ ಆಧಾರ ಸ್ತಂಭವಾಗಿ ಕೆಲಸ ಮಾಡೋಕ್ಕೆ ಅನುಕೂಲ ಆಗಲೆಂಬ ದೃಷ್ಟಿಯಿಂದ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿ ಅನುದಾನವನ್ನು ಬಿಡುಗಡೆ ಮಾಡಿದೆ. ಆ ಅನುದಾನದ ಅಡಿಯಲ್ಲಿ ಇವೆಲ್ಲ ವಾಹನಗಳಿಗೆ ಇವತ್ತು ಚಾಲನೆಯನ್ನು ಕೊಟ್ಟು ವಿತರಣೆಯನ್ನು ಮಾಡಿದ್ದೇವೆ.
ನಂತರ ಮಾತನಾಡಿದ ಅವರು, ಶಾಸಕರ ಅನುದಾನದಲ್ಲಿ ರಾಜ್ಯ ಸರ್ಕಾರ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಂಗವಿಕಲರ ಪಟ್ಟಿಯನ್ನು ಪಡೆದು ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ತ್ರಿಚಕ್ರ ವಾಹನಗಳು ಬಿಡುಗಡೆ ಮಾಡಿದ್ದು, ನನ್ನು ಕ್ಷೇತ್ರದಲ್ಲಿ ಹತ್ತೊಂಬತ್ತು ಅಂಗವಿಕಲರಿಗೆ ತ್ರಿಚಕ್ರ ವಾಹನಗಳನ್ನು ಬಿಡುಗಡೆ ಮಾಡಿಸಿದ್ದು, ಅಂಗವಿಕಲರು ಇದರ ಸದ್ಬಳಕೆಯನ್ನು ಮಾಡಿಕೊಳ್ಳಬೇಕಾಗಿದೆ. ಬಡವರ ಕಲ್ಯಾಣಕ್ಕಾಗಿ ಒತ್ತು ನೀಡಿಡಲಾಗಿದ್ದು, ಅಂಗವಿಕಲರಿಗೆ ಮತ್ತಷ್ಟು ಆತ್ಮಸ್ಥೈರ್ಯ ತುಂಬಬೇಕಾಗಿದೆ. ಸಂಚಾರ ನಿಯಮಗಳ ಕುರಿತು ಹೆಚ್ಚಿನ ಅರಿವನ್ನು ಹೊಂದುವ ಮೂಲಕ ಸುರಕ್ಷಿತ ಹಾಗೂ ಜಾಗರೂಕತೆಯ ಚಾಲನೆಗೆ ಆದ್ಯತೆ ನೀಡಬೇಕು. ವೇಗದ ಮಿತಿ ಕಡೆ ಹೆಚ್ಚಿನ ಗಮನ ಹರಿಸಬೇಕು. ಈಗಾಗಲೇ ವೈದ್ಯಕೀಯ ಅರ್ಹತಾ ಪರೀಕ್ಷೆ ನಡೆಸಿ ಅವರಿಗೆ ಮಾತ್ರ ತ್ರಿಚಕ್ರ ವಾಹನ ನೀಡಲಾಗಿದೆ. ಗ್ರಾಮೀಣ ಪ್ರದೇಶಗಳಿಂದ ತಾಲೂಕಾ ಕೇಂದ್ರಕ್ಕೆ ಆಗಮಿಸಲು ಹಾಗೂ ದೈನಂದಿನ ಚಟುವಟಿಕೆಗಳಿಗೆ ತ್ರಿಚಕ್ರ ವಾಹನ ಸಹಕಾರಿಯಾಗುವುದು ಎಂದರು. ಈ ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಪಂಪನಗೌಡ ಬಾದರ್ಲಿ, ಖಾಜ ಮಲ್ಲಿಕ್, ರಾಜುಗೌಡ, ವೈ. ಅರುಣ್ ಕುಮಾರ, ಹಾರುನ್ ಪಾಷಾ, ನಗರಸಭೆ ಸದಸ್ಯರಾದ ಶಬ್ಬೀರ್ ನಾಯಕ್, ಶರಣಪ್ಪ ಉಪ್ಪಲ್ ದೊಡ್ಡಿ, ಕರೀಂ ಸಾಬ್, ಪ್ರಭುರಾಜ್ ಹಾಗೂ ಕಾಂಗ್ರೆಸ್ ಮುಖಂಡರು ಭಾಗವಹಿಸಿದ್ದರು.